ಇವತ್ತಿನ ಕಾರ್ಯಕ್ರಮ ಅಂದರೆ ನಮ್ಮ ಹಿರಿಯರು ಮಾರ್ಗದರ್ಶಕರು ಆಗಿದ್ದಂತಹ ದಿಲೀಪ್ ಶೆಟ್ಟಿ ಅಣ್ಣನವ್ರನ್ನ ನಾವು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನ ಹೇಳೋದು. ವಿಶೇಷತೆ ಅಂದರೆ ಎಪ್ಪತ್ತೈದು ವರ್ಷಗಳ ಕಳೆದಿದ್ದಾವೆ. ಈ ಎಪ್ಪತ್ತೈದು ವರ್ಷದಲ್ಲಿ ಅವತ್ತು ಹೆಂಗಿದಾರೆ ಇವತ್ತಿನವರೆಗೂ ಅದೇ ರೀತಿಲಿ, ಅದೇ ನೇರ ನುಡಿ, ಅದೇ ಇದು ಆ ರೀತಿ ಇರ್ತಕ್ಕಂಥ ವ್ಯಕ್ತಿ. ಸಂಘಟನೆ ಏನಿವತ್ತು ಸ್ಥಾಪನೆ ಆಗ್ಬೇಕಾದ್ರೆ ಮೂಲ ಕಾರಣಕರ್ತರು ದಿಲೀಪ್ ಶೆಟ್ಟರು. ಮತ್ತೆ ಅವರು ರಕ್ಷಣಾ ವೇದಿಕೆಯಲ್ಲಿದ್ದಂಥವ್ರು, ಅಲ್ಲಿಂದ ಇಲ್ಲಿಗೆ ಕರ್ಕೊಂಬಂದು ಅಣ್ಣನ ಜೊತೆ ಸಂಪರ್ಕ ಮಾಡಿದಂಥ ರಮೇಶ್ ಗೌಡರು ನಮ್ಮ ಮೊದಲನೇ ಅಧ್ಯಕ್ಷರಾಗಕ್ಕೆ ಅವಕಾಶ ಮಾಡಿಕೊಟ್ಟಂಥವ್ರು ಸನ್ಮಾನ್ಯ ದಿಲೀಪ್ ಶೆಟ್ಟರು. ಅದೇ ರೀತಿ ಇವತ್ತಿನ ರಾಜ್ಯಾಧ್ಯಕ್ಷರು ಹಾಗೂ ಅಂದಿನ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದಂಥ ಒಂದು ಕೀರ್ತಿ ನಮ್ಮ ಮುತ್ತಪ್ಪಣ್ಣ, ನಮ್ಮ ದಿಲೀಪ್ ಅಣ್ಣನವ್ರಿಗಿದೆ.
ಇದೇ ಕಾರಣಕರ್ತರು ಮುತ್ತಪ್ಪರಯ್ಯವರು.
ಹ್ಮ್ ಅದು ಇದಕ್ಕೆ ಕಾರಣಕರ್ತರು ಮುತ್ತಪ್ಪರಾಯ. ಯಾಕೆಂದ್ರೆ ಅವರು ಇವರು ಒಟ್ಟಿಗೆ ವಿಜಯ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ರು. ಆಮೇಲೆ ಸಮಕಾಲೀನ ಅವರು, ಇವರು ಹಿರಿಯರು, ಅವರು ಅದರಿಂದ ಆ ಹಿಂದೆ ಮುಂದೆ ಇರ್ತಕ್ಕಂಥವ್ರು. ಇವರ ಒಂದು ಅನುಭವದ ವಿಚಾರ ಏನಂದ್ರೆ, ಜಯ ಕರ್ನಾಟಕ ಅಂತ ಒಂದು ಸಂಸ್ಥೆ ಸ್ಥಾಪನೆ ಮಾಡಬೇಕು, ಸಂಘಟನೆಗೆ ಅಣ್ಣನವರ ಒಂದು ಆ, ಒಂದು ಆದರ್ಶ ತತ್ವಗಳನ್ನ ಅಳವಡಿಸಿಕೊಂಡು ಕೆಲಸ ಮಾಡಿಸ್ಬೇಕು ಅಂತ ಉದ್ದೇಶ ಇಟ್ಕೊಂಡು ಮಾಡಿದಂತ ಇದು. ಇದರಲ್ಲಿ ಯಾವುದೇ ಉದ್ದೇಶ ಅಲ್ಲ ಅವ್ರದ್ದು. ಸಂಘಟನೆ ಮಾಡಬೇಕು, ಅಣ್ಣನವರ ಹೆಸರು ಜೊತೆಗೆ ಜನಶಕ್ತಿ ಎರಡೂ ಸೇರಿದ್ರೆ ಏನಾದ್ರೂ ಒಂದು ಸಾಧನೆ ನಮ್ಮ ಕರ್ನಾಟಕದಲ್ಲಿ ಮಾಡಕ್ಕೆ ಅವಕಾಶ ಬರ್ತದೆ ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರು ಮಾಡಿದ್ರು. ತದನಂತರ ನಾವು ಸಹ ಅವ್ರ ಮೂಲಕ ನಾವು ಬಂದಿದ್ದು ಅಂದ್ರೆ ನಮ್ಮ ಓಂ ನಮಃ ಶಿವಾಯ ಅವರು ಅವ ಎಕ್ಸ್ ಕಾರ್ಪೊರೇಟರ್ ಆಗಿದ್ರು. ಅದ್ರ ಜೊತೆಗೆ ಅಶೋಕ್ ಕುಮಾರ್ ಉಪಾಧ್ಯಕ್ಷರು, ಪ್ರೆಸ್ ಪ್ರೆಸ್ ಕ್ಲಬ್ ಅಲ್ಲಿ ಇರ್ತಕ್ಕಂಥವ್ರು, ಅವರಿಬ್ಬರು ಸೇರಿ ನಮ್ಮನ್ನು ಕರ್ಕೊಂಬಂದು ಇವತ್ತಿನವರೆಗೂ ನಾವು ಸಂಘಟನೆಯಲ್ಲೇ ಕೆಲಸ ಮಾಡ್ತಾ ಬಂದಿದ್ದೀವಿ. ಯಾಕೆಂದ್ರೆ ಅವರ ಮಾರ್ಗದರ್ಶನದಲ್ಲಿ ಅವರು ನೇರ ನೋಡಿ ಏನಾದ್ರೂ ತಪ್ಪಾದ್ರೆ ನಮಗೆ ತಿದ್ದಿ ಬುದ್ಧಿ ಹೇಳಿದ್ದಾರೆ. ಅವೆಲ್ಲವನ್ನು ನಾವು ಗಣನೆಗೆ ತಗೊಂಡು ಇವತ್ತು ಅವರ ಒಂದು ಹುಟ್ಟುಹಬ್ಬನ ನಾವು ಈ ಒಂದು ಆಶ್ರಮದಲ್ಲಿ ನಾವು ಆಚರಣೆ ಮಾಡಬೇಕು ಅಂತ ಬಂದು ಆ ಉದ್ದೇಶ. ಅದರಲ್ಲಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂತ ರಜತ್ ಗಗನ್ರಾಜ್ ಅವರು, ಅಣ್ಣನವರು ಅಂದ್ರೆ ಬಹಳ ಪ್ರೀತಿ ಅವ್ರಿಗೆ. ಅವರು ಇಲ್ಲ ಅಣ್ಣ, ಇಂಥ ಕಡೆ ಇವತ್ತು ಬರ್ತಡೇ ಆಚರಣೆ ಮಾಡ್ಲೇಬೇಕು, ನೀವು ಬರ್ಲೇಬೇಕು ಅಂತ ಅವ್ರು ಹೇಳಿದಾಗ ಇಲ್ಲಿ ಬಂದ ಮೇಲೆ ಅವ್ರಿಗೂ ಸಹ ಸಂತೋಷವಾಗಿದೆ. ನಮ್ಮ ಬಸವರಾಜ್ರವರು ಅವರು ಎಲ್ಲ ಇದರ ಹಿನ್ನೆಲೆ ಏನು ಎತ್ತ ಎಲ್ಲ ವಿಚಾರಗಳನ್ನ ಒಟ್ಟಿಗೆ ಮಾಡಿದ್ರು. ಆ, ವಿಚಾರಗಳನ್ನು ತಿಳ್ಕೊಂಡು ಅವ್ರಿಗಂತೂ ಇವತ್ತು ಈ ಎಪ್ಪತ್ತೈದನೇ ವರ್ಷಂತದ ಒಂದು ಸಂದರ್ಭದಲ್ಲಿ ಇಂಥ ಒಂದು ಇದರಲ್ಲಿ ನಾನು ಆಚರಣೆ ಮಾಡ್ಕೊಂತೀನಿ ಅಂತ ಅವರಿಗೆ ಹೆಮ್ಮೆಯ ವಿಚಾರನೂ ಆಗಿದೆ. ಅವ್ರ ಮನೆಯಲ್ಲೂ ಸಹ ಎಲ್ಲರಿಗೂ ಹೇಳಿ ಬಂದಿದ್ದಾರೆ, ಅವರು ಸಹ ಸಂತೋಷ ಪಟ್ಟಿದ್ದಾರೆ. ಈ ಒಂದು ಸುಸಂದರ್ಭದಲ್ಲಿ ಇವತ್ತು ರಾಜ್ಯಾಧ್ಯಕ್ಷರು, ನಾನು, ಆಮೇಲೆ ರಜತ್ ಗಗನರಾಜು ಇವರೆಲ್ಲ ಅಣ್ಣನ ದಿಲೀಪ್ ಅಣ್ಣನ ಬಗ್ಗೆ ನಮಗೆ ಬಹಳ ಅಪಾರವಾದ ಗೌರವ ಇದೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜಯ ಕರ್ನಾಟಕ.
ದಿಲೀಪ್ ಅಣ್ಣನವರಿಗೆ
ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಜಯ ಕರ್ನಾಟಕ ರಾಜ್ಯ ಸಮಿತಿ ಪರವಾಗಿ ನಾನು ಅವರಿಗೆ ಈ ಒಂದು ಸ- ಶುಭ ಸಂದರ್ಭದಲ್ಲಿ ಆ, ಶುಭವನ್ನು ಹಾರೈಸ್ತೀನಿ. ಅಣ್ಣ ಮುತ್ತಪ್ರಯವರ ಒಡನಾಡಿಗಳು, ಹಾಗೆ ಈ ಒಂದು ಸಂಘಟನೆಯ ಮೂಲ ಕಾರಣಕರ್ತರು, ಸ್ಥಾಪಕ ಉಪಾಧ್ಯಕ್ಷರು. ಹಾಗಾಗಿ ಅವರಿಗೆ ತಾಯಿ ಚಾಮುಂಡೇಶ್ವರಿ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಸದಾ ನಮ್ಮ ಜೊತೆ ನಗ್ನಗ್ತಾ ಇರಲಿ ಅಂತ ತಾಯಿ ಚಾಮುಂಡೇಶ್ವರಿಲಿ ಬೇಡ್ಕೊಡ್ತೀನಿ.
ಏನಿಲ್ಲ, ನಾನು ವಿಜಯ ಬ್ಯಾಂಕಲ್ಲಿದ್ದವ. ನಾನು ಮುತ್ತಪ್ಪ ರೈ ಜೊತೆಯಲ್ಲಿ ವಿಜಯ ಬ್ಯಾಂಕಲ್ಲಿ ಇದ್ದವರು. ನಾನು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಜೊತೆ ಇದ್ದೆ ಮೊದಲು, ಆಯಿತಾ. ಅದರಲ್ಲಿ ನಾನು ಬೇಕಾದಷ್ಟು, ನಾನು ಅಂದರೆ ನನ್ನಿಂದ ಅಂತ ಅಲ್ಲಲ್ಲ, ನಾವು ಎಲ್ಲ ಸೇರಿಕೊಂಡು ಭಾಳ ಕೆಲಸ ಡೆಲ್ಲಿಗೆ ಹೋಗಿ ಮ- ಇವರು ನಮ್ಮ ಆಮ್, ಪ್ರಧಾನಮಂತ್ರಿಯಾದ ಮನಮೋಹನ್ ಸಿಂಗ್ ಒಂದು ಎರಡು ಸಲ ಭೇಟಿ ಮಾಡಿ ನಮ್ಮ ಕಾವೇರಿ ಕೆಲಸದ ಬಗ್ಗೆ ನಾವು ಅವರಿಗೆ ಅರಿವು ಮಾಡಿ ಅವರಿಗೆ ಮನವಿ ಪತ್ರ ಕೊಟ್ಟು ಬಂದವರು. ಈ ಎಲ್ಲ ಇದನ್ನು ನೋಡಿ ಮತ್ತೆ ಆ, ಹಾಗೆ ನನ್ನ ಸಂಘಟನೆ ಬಗ್ಗೆ ನನಗೆ ಸ್ವಲ್ಪ ಕನ್ನಡದ ಅಭಿಮಾನ ಜಾಸ್ತಿ. ಹಾಗೆ ನಾನು ಮುತ್ತಪ್ಪರವರ ಜೊತೆಯಲ್ಲಿ ಇರೋದ್ರಿಂದ ಆ, ಹಾಗೆ ನಾನು ಅವರು ಆ, ಜೊತೆಯಲ್ಲಿ ಹೀಗೆ ಮಾತಾಡ್ತಾ ಆ, ಒಂದು ಸಂಘಟನೆ ಕಟ್ಟಬೇಕು ಅಂತ ಹೇಳಿದಾಗ ಅವರು ನನಗೆ ಬೆಂಬಲ ಕೊಟ್ಟು ಹದಿನೈದು ಜನ ಸೇರಿಸಿ ನಾನು ಮೊದಲು ಆ, ಕರ್ನಾಟಕ ಕ್ರಾಂತಿಕಾರಿ ವೇದಿಕೆ ಅಂತ ನಾವು ಸ್ಟಾರ್ಟ್ ಮಾಡಿ ಅಲ್ಲಿಂದ ಆಮೇಲೆ ಜೈ ಕರ್ನಾಟಕ ಅಂತೇಳಿ ಹೆಸರನ್ನು ಚೇಂಜ್ ಮಾಡಿ ಬದಲಾಯಿಸಲಿಕ್ಕೆ ಕಾರಣನೇ ಮುತ್ತಪ್ರಯ್ಯವರು. ಆಮೇಲೆ ಅವರು ಸಂಸ್ಥಾಪಕ ಅಧ್ಯಕ್ಷರಾದ, ನಾನು ಸಂಸ್ಥಾಪಕ ರಾಜ್ಯ ಹಿರಿಯ ಉಪಾಧ್ಯಕ್ಷರಾಗಿ ನೇಮಕವಾಗಿ ನಮ್ಮಿಂದ ಆಗುವಂತ ಕೆಲಸಗಳು ಮಾಡಿದ್ದೇವೆ. ಮೊದಲು ನಾವು ಸ್ಟಾರ್ಟ್ ಮಾಡೋಕ್ಕಿಂತ ನನ್ನ ಜೊತೆ ಇದ್ದವರು ಮೊದಲಿಗರು ಈಗಿನ ಜಗದಿ ಅಧ್ಯಕ್ಷರಾದ ಜಗದೀಶ್ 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 ಗೌಡ್ರು, ಆಮೇಲೆ ರಮೇಶ್ ಗೌಡ್ರು, ಆಮೇಲೆ ಹಾಗೆ ಕೆಲವರೆಲ್ಲ ನಮ್ಮ ಜೊತೆಲೇ ಇದ್ರು. ಈಗ ಯಾರು ಉಳಿದಿಲ್ಲ. ಆಮೇಲೆ ಎಲ್ಲ ಒಬ್ಬೊಬ್ಬರೇ ನಮ್ಮ ಸಂಘಟನೆ ಸೇರಿ ಅದ್ಭುತವಾಗಿ ಬೆಳೆಯಿತು. ಅದು ಇದಕ್ಕೆ ಕಾರಣಕರ್ತರು, ಮುಖ್ಯ ಕಾರಣಕರ್ತರು ಮುತ್ತಪ್ರಯ್ಯವರು. ನಮ್ಮೆಲ್ಲರ ಸಹಕಾರದೊಂದಿಗೆ ನಮ್ಮ ಸಂಘಟನೆ ಇವತ್ತಿಗೆ ಬೆಳೆದಿದೆ. ಎಲ್ಲ ನನ್ನ ಅಭಿಮಾನಿಗಳು, ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ರಿಗೂ ನನ್ನ ಧನ್ಯವಾದಗಳು.